ಅದನ್ನೆಲ್ಲವೂ ನೋಡಿದರೆ ನಿಜವಾಗಲೂ ಕೂಡ ಆ ಸೂರಗೊಂಡಕೊಪ್ಪನೇ ಒಂದು ಲೋಕ ಅಂತ ಕಾಣಿಸ್ತತೆ. ಅಂತ ಅದ್ಭುತವಾದಂಥ ಲೋಕವನ್ನು ಈ ಭೂಮಿಯ ಮೇಲೆ ಧಾರ್ಮಿಕ ಕ್ಷೇತ್ರದ ಹಿನ್ನೆಲೆಯಲ್ಲಿ ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಯಾವತ್ತಿಗೂ ಕೂಡ ಯಾರೇ ಅವರನ್ನು ಹುಡುಕಿಕೊಂಡು ಬಂದು ಮಾತನಾಡಿಸಿದ್ರು ಕೂಡ ಕಿಂಕರತ್ವ ಸ್ವಭಾವದಿಂದ ಮಾತನಾಡುವಂಥ ವ್ಯಕ್ತಿಗಳು ಅಂತಂದರೆ ನಮ್ಮ ರುದ್ರಪ್ಪಣ್ಣ ಲಮಾಣಿ ಅವರು. ಅವರು ಶ್ರೀಮತಿ ಅವರು ಕೂಡ ಕೆಳಗಡೆ ಕೂತ್ಕೊಂಡಿದ್ದಾರೆ. ಅವರು ಇವತ್ತ ಅವರ ಮಗ ವೇದಿಕೆಯ ಮೇಲೆ ಬಂದದ್ದು ನೋಡಿದರೆ ತುಂಬ ಖುಷಿ ಮತ್ತು ಸಂತೋಷವನ್ನು ಅವರು ಮನಸ್ಸು ತುಂಬಿ ಅವರು ವ್ಯಕ್ತಪಡಿಸ್ತಿರುವಂಥದ್ದನ್ನು ನಾನು ಗಮನಿಸಿದ್ದೀನಿ. ಈ ವೇದಿಕೆಯ ಮೇಲೆ ಜಿಲ್ಲಾ ಅಧಿಕಾರಿಗಳ ಆದಿಯಾಗಿ ಮತ್ತು ಮುಂಬದಿಯಲ್ಲಿ ಸೇರಿರುವಂಥ ಶರಣ ಶರಣೆಯರೇ, ನಿಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಮಾತನಾಡುವುದಕ್ಕಿಂತ ಮನರಂಜನೆ ಕೇಳುವಂಥ ಸಂದರ್ಭ ಅನ್ನುವಂಥ ನಾನು ಇಲ್ಲಿ ಹೇಳ್ಬೇಕಾಗ್ತದೆ. ಒಬ್ಬ ಮೇಷ್ಟ್ರು ಒಂದು ಹುಡುಗ ಶಾಲೆಯಲ್ಲಿ ದಿನಾ ತರಗತಿಗೆ ಹೋಗ್ತಿದ್ದ. ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಮೇಷ್ಟ್ರು ಒಂದು ಮೂರು ಹುಡುಗರನ್ನ ಪ್ರಶ್ನೆ ಮಾಡ್ತಾರೆ. ಮುಂದೆ ನೀನು ಏನಾಗಬೇಕು ಅಂತ ಒಂದು ಹುಡುಗನ ಕೇಳಿದರೆ ಆ ಹುಡುಗ ಏನು ಹೇಳ್ತಾನೆ ಅಂತಂದರೆ, ನಾನು ಡಾಕ್ಟರ್ ಆಗಬೇಕು ಅಂತ ಹೇಳ್ತಾನೆ. ಇನ್ನೊಬ್ಬ ಹುಡುಗನನ್ನ ನೀನು ಏನಾಗಬೇಕು ಅಂತ ಕೇಳಿದರೆ ನಾನು ಇಂಜಿನಿಯರ್ ಆಗಬೇಕು ಅಂತ ಮತ್ತೊಬ್ಬ ಹುಡುಗ ಹೇಳ್ತಾನೆ. ಇನ್ನೊಬ್ಬ ಹುಡುಗನನ್ನ ನೀನು ಏನಾಗಬೇಕು, ನಿಮ್ಮ ತಂದೆ ತಾಯಂದಿರು ನೀನು ಏನಾಗಬೇಕು ಅಂತ ಇಷ್ಟಪಟ್ಟಾರೆ, ಯಾಕೆ ಓದಿಸ್ತಾರೆ ಅಂತ ಕೇಳಿದಾಗ ಆ ಹುಡುಗ ಏನು ಹೇಳ್ತಾನೆ ಅಂತಂದರೆ ಶಿಕ್ಷಕನಾಗಬೇಕು ಅಂತ ಹೇಳ್ತಾನೆ. ಕೊನೆ ಬೆಂಚಲ್ಲಿ ಕುಂತಿರುವಂಥ ಹುಡುಗನನ್ನ ಶಿಕ್ಷಕರು ಕೇಳ್ತಾರೆ, ತಮ್ಮ ವಿದ್ಯಾರ್ಥಿ ನೀನೇನಾಗಬೇಕು ಅಂತ ಕೇಳಿದಂಥ ಸಂದರ್ಭದೊಳಗೆ ಆ ಹುಡುಗ ಹೇಳ್ತಾನೆ, ಏನಂತ ಹೇಳ್ತಾನೆ ಅಂತಂದರೆ, ನಮ್ಮ ತಂದೆ ತಾಯಂದಿರು ನನಗೆ ಏನಾಗಬೇಕು ಅಂತ ನನ್ನ ತಂದೆ ತಾಯಿ ಸಂಸ್ಕಾರ ಕೊಡ್ತಾರೆ ಅಂತಂದರೆ, ದಿನನಿತ್ಯ ನಾನು ಮನೆಗೆ ಹೋದಾಗ ಏನು ಹೇಳ್ತಾರೆ ಅಂತಂದರೆ, ಅಪ್ಪ ನೀನು ಡಾಕ್ಟರ್ ಆಗ್ತೀಯೋ, ಇಂಜಿನಿಯರ್ ಆಗ್ತೀಯೋ, ಶಿಕ್ಷಕನಾಗ್ತೀಯೋ, ಅದರ ಆಚೆಗೆ ನನ್ನದು ಒಂದು ಉದ್ದೇಶ ಏನು ಅಂತಂದರೆ ನೀನೇನಾಗಬೇಕು ಅಂತ ಕೇಳಿದರೆ, ಶಿಕ್ಷಕರು ಕೇಳಿದಾಗ ಆ ಹುಡುಗ ಎದ್ದು ನಿಂತು ಹೇಳ್ತಾನೆ, ನಾನು ಏನಾಗಬೇಕು ಅಂತಂದರೆ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಭಗತ್ ಸಿಂಗ್ ಅವರು ಫೋಟೋ ಏನು ಹಾಕಿರ್ತಾರೆ.